ಏ ತಳ್ಬೇಡ್ರಪ್ಪ,
ಒಂದು ದುರದೃಷ್ಟಕರವಾದಂಥ ಘಟನೆ ನಡೆದಿದೆ. ಮೇಲ್ಗಡೆ ಇದ್ದಂಥ ಮನೆಯಲ್ಲಿ ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಆಗಿ ಆಗ್ತಾ ಇದೆ, ಬ್ಲಾಸ್ಟ್ ಆಗಿದೆ ಅಂತೇಳಿ, ಯಾಕಂದ್ರೆ ಏನು ವಾಸನೆ ಇಲ್ಲ ಅಲ್ಲಿ.
ನೀವೇ ಕಿತ್ಲಾಡ್ತೀರಲ್ಲ.
ಬ್ಲಾಸ್ಟ್ ಆಗಿರ್ಬೋದು, ಸಿಲಿಂಡರ್ ಬ್ಲಾಸ್ಟ್ ಆಗಿರ್ಬೋದು ಅಂತಕ್ಕಂಥದ್ದು ಅಲ್ಲಿ ಪೊಲೀಸ್ನವರ ವರದಿ ಮತ್ತೆ ಬಿ ಬಿ ಎಂ ಪಿ ಅವರ ವರದಿನೂ ಕೂಡ. ಇಲ್ಲಿ ಇದು ಒಂದು ವರಾಂಡ,
ಕೆಳಗಿಳಿಸೋಣ ಸಂಜಯಣ್ಣ,
ಸಣ್ಣ ಸಣ್ಣ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಬಡವರು. ಇಮಿಡಿಯೇಟ್ ಆಗಿ ಮಹೇಶ್ವರರಾವ್ ಹೇಳಿದ್ದೀನಿ, ಕೂಡಲೇ ಅವನ್ನೆಲ್ಲ ರಿಪೇರಿ ಮಾಡಿಕೊಡ್ಬೇಕು, ಮನೆಗಳನ್ನ ಮನೆಗಳನ್ನೆಲ್ಲ ರಿಪೇರಿ ಮಾಡಬೇಕು. ಮತ್ತೆ ಯಾರ್ಯಾರು ಇಂಜೂರ್ಡ್ ಆಗಿದ್ದಾರೆ, ಸುಮಾರು ಒಂಬತ್ತು ಜನ ಇಂಜೂರ್ಡ್ ಆಗಿದ್ದಾರೆ, ಒಂದು ಡೆತ್ ಆಗಿದೆ, ಹತ್ತು ವರ್ಷದ್ದು. ಅದು ಪಕ್ಕದ ಮನೆ,
ದಯವಿಟ್ಟು ಸುಮ್ಮನಿರೋಣ.
ಪಕ್ಕದ ಮನೆ. ಇಲ್ಲಿ ಕಸ್ತೂರಮ್ಮ ಅಂತಕ್ಕಂಥವ್ರು ಮನೆ, ಅವರ ಗಂಡನ ಹೆಸರೇನು?
ಏ ಅಣ್ಣ, ನೀವು ಏಂತ ಅನ್ಕೊಳ್ತಿರೋ?
ಕಸ್ತೂರಮ್ಮ ಗಂಡನ ಹೆಸರು Ayyappa sir. Ayyappa, Kasturamma wife of Ayyappa. Ayyappa sir, Ayyappa
Ayyappa.
ಅವ್ರ ಗಂಡ ಸರ್.
Ayyappa ಮನೇಲಿ ಇರಲಿಲ್ಲ, ಅವ್ರೇನು ಇಂಜುರಿ ಆಗಿಲ್ಲ.
ಕಸ್ತೂರಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇದ್ದಾರೆ.
ಹೌದು ಸರ್.
ಇವ್ರಿಗೆ ಬರ್ನ್ ಆಗಿದೆ, ಬರ್ನ್. ನರಸಮ್ಮ ಸಂಜಯ್ ಗಾಂಧಿ ಐವತ್ತು ವರ್ಷ, ಸಬ್ರೀನಾ ಬಾನು ಮೂವತ್ತೈದು ವರ್ಷ ಸಂಜಯ್ ಗಾಂಧಿ, ಮುಬಾರಕ್ ಅನ್ನೋರು ಸತ್ತೋಗಿರೋರು, ಮುಬಾರಕ್ ಅಂತಕ್ಕಂಥವ್ರು ಸತ್ತೋಗಿರೋರು ಸಂಜಯ್ ಗಾಂಧಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು, ಅಲ್ಲಿ ಸತ್ತೋಗಿದ್ದಾರೆ.
ಮಗು
ಫಾತಿಮಾ ಸಂಜಯ್ ಗಾಂಧಿ, ಇದು ಕಯಾಲನ ಕಯಾಲ ಇಂದಿರಾ ಗಾಂಧಿ ಆಸ್ಪತ್ರೆ.
ಕೈಯಲ್ಲ ಕರೆಕ್ಟ್.
ಸುಬ್ರಹ್ಮಣಿ ಅರವತ್ತೆರಡು ವರ್ಷ, ಅಗಡಿ ಆಸ್ಪತ್ರೆ.
ಅಂಗಡಿ ಆಸ್ಪತ್ರೆ. ಶೇಖ್ ನಜೀಬ್.
ಶೇಖ ನಜೀದುಲ್ಲಾ ಮೂವತ್ತೇಳು ವರ್ಷ, ನಿಮಾನ್ಸ್ ಆಸ್ಪತ್ರೆ. ಪ್ರಮೀಳಾ ಮೂವತ್ತೆಂಟು ವರ್ಷ, ಸಂಜಯ್ ಗಾಂಧಿ ಆಸ್ಪತ್ರೆ. ರಾಜೇಶ್ ನಲವತ್ತು ವರ್ಷ, ಸಂಜಯ್ ಗಾಂಧಿ ಆಸ್ಪತ್ರೆ. ಸೊ ಒಟ್ಟು ಹತ್ತು ಜನ, ಒಬ್ಬರು ಸತ್ತೋಗಿದ್ದಾರೆ, ಒಂಬತ್ತು ಜನ ಇಂಜೂರ್ಡ್ ಆಗಿದ್ದಾರೆ, ಒಬ್ಬರು ಮುಬಾರಕ್ ಅನ್ನೋರು ಸತ್ತೋಗಿದ್ದಾರೆ. ಅವ್ರಿಗೆ ಅವ್ರ ಮನೆ ಕುಟುಂಬದವ್ರಿಗೆ, ಮುಬಾರಕನ ಕುಟುಂಬ ಸತ್ತೋಗಿದ್ದಾನಲ್ಲ, ಅವ್ರ ಕುಟುಂಬದವ್ರಿಗೆ ಐದು ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಡ್ತೀವಿ.
ಮಗು ಗಾಯಾಳುಗಳಿಗೆ ಸರ್.
ಆ ಗಾಯ ಗಾಯಾಳುಗಳಿಗೆ ಎಲ್ಲ ನಾವೇ ಅದು ಚಿಕಿತ್ಸೆ ಖರ್ಚೆಲ್ಲ ನಾವೇ ನೋಡ್ಕೊತೀವಿ ಒಂದು.
ಮಗು ಹತ್ತು ವರ್ಷ.
ಮತ್ತೆ ಆ ಬರ್ನಾಗಿದೆಯಲ್ಲ ಅವಳದು ಕೂಡ ಅವೆಲ್ಲ ಪೂರ ಖರ್ಚೆಲ್ಲ ನಾವೇ ನೋಡ್ಕೊತೀವಿ, ಕಸ್ತೂರಮ್ಮ ಅಂತ ಮನೆಯವಳು.
ಕಸ್ತೂರಿ.
ಸೊ ಅದು ಪಕ್ಕದ ಮನೆಗಳೆಲ್ಲ ಒಂದು ಹದಿನಾಲ್ಕು ಮನೆಗಳ, ಹದಿಮೂರು ಮನೆಗಳು, ಹದಿಮೂರು ಮನೆಗಳು ಡ್ಯಾಮೇಜ್ ಆಗಿದೆ.
ಆಯ್ತು,
ಅದೆಲ್ಲ ಕೂಡಲೇ ರಿಪೇರಿ ಮಾಡಿ ಅದನ್ನ ಮಾಡಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಬಿದ್ದೋಗಿರೋದನ್ನ ಒಂಟಿ ಮನೇಲಿ ಕಟ್ಸ್ಕೊಡೋದು,
ಸರ್ಕಾರದಿಂದಾನೇ ಆಗತ್ತಾ ಸರ್?
ಆ ಬಿದ್ದೋಗಿರೋ ಮನೆಗಳನ್ನೆಲ್ಲ ಕಟ್ಟಿಸ್ಕೊಡ್ತಕ್ಕಂಥ ಕೆಲಸ ಮಾಡಿ.
ಬಿದ್ದೋಗಿರೋದನ್ನ ಕಟ್ಸ್ಕೊಡೋದು ಸರ್.
ಸರ್, ಕಸ್ತೂರಮ್ಮ ಅವ್ರಿಗೆ ಏನಾರು ಪರಿಹಾರ ಕೊಡ್ತೀರಾ ಸರ್?
ಉಳಿದಿದ್ದೆಲ್ಲ ರಿಪೇರಿ.
ಆ
ಕಸ್ತೂರಮ್ಮ ಅವ್ರಿಗೆ ಏನಾರು ಪರಿಹಾರ ಕೊಡ್ತೀರಾ? ಯಾಕಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಗಾಯ ಆಗಿದೆ.
ನೋಡೋಣ, ಈಗ ಇಂಜುರಿ ಆಗಿದೆ, ಮೂವತ್ತು ಪರ್ಸೆಂಟ್ ಆಗಿದೆ ಅಂತೆ ಬರ್ನಿಂಗು.
ಹೌದು ಸರ್. ತಡಿಯೋಣ,
ಬದುಕೊಳ್ತಕ್ಕಂಥ ಸಾಧ್ಯತೆ ಇದೆ, ಬದುಕ್ತಕ್ಕಂಥ ಸಾಧ್ಯತೆ ಇದೆ. ಆ ಯಮನ
ಸರ್, ಘಟನೆಗೆ ಕಾರಣ ಏನ್ ಕಂಡು ಬರ್ತಾ ಇದೆ ಸರ್ ಮೇಲ್ನೋಟಕ್ಕೆ?
ಇದೆ, ಫುಲ್ ಮೇಲೆ ಇದೆ.
ಅದಕ್ಕೆ ಈಗ ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ನವರು, ಫೈನಾನ್ಸ್, ಫೈರ್ ಡಿಪಾರ್ಟ್ಮೆಂಟ್ನವರು, ಆಮೇಲೆ
ಆಯ್ತು ಸರ್, ಈ ಕಡೆ ನೋಡಿ ಸರ್. ಸರ್ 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 ಒಂಚೂರು ಈ ಕಡೆ ಸರ್.
ಹೋಮ್ ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ.
ಸರ್ ಒಂಚೂರು ಈ ಕಡೆ ಸರ್.
ಆ ಡೆಬ್ರಿಸ್ ಎಲ್ಲ ಕ್ಲಿಯರ್ ಆದ್ಮೇಲೆ ಗೊತ್ತಾಗುತ್ತೆ.
ಸರ್ ಒಂಚೂರು ಈ ಕಡೆ ಸರ್.
ಡೆಬ್ರಿಸ್ ಎಲ್ಲ ಬಿದ್ದ್ಬಿಟ್ಟಿದಾವಲ್ಲ, ಆ ಡೆಬ್ರಿಸ್ ಎಲ್ಲ ಕ್ಲಿಯರ್ ಆದ್ಮೇಲೆ ಇವರು ಏನು ಒಪಿನಿಯನ್ ಕೊಡ್ತಾರೆ ಅದ್ರ ಮೇಲೆ. ಈಗ ಮೇಲ್ನೋಟಕ್ಕೆ
ಗ್ಯಾಸ್
ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಂತಕ್ಕಂಥದ್ದು ಗೊತ್ತಾಗಿದೆ.
ಸರ್, ಸರ್ಕಾರದಲ್ಲೇ ಸರ್ಕಾರದ ವೆಚ್ಚದಲ್ಲಿ ಮನೆಗಳನ್ನ ಕಟ್ಕೊಡ್ಲಾಗತ್ತಾ ಸರ್ ಅವ್ರಿಗೆ?
ಹೌದಪ್ಪ,
ರಿಪೇರಿ ಕಟ್ಸ್ಕೊಡೋದು.
ಕಟ್ಸ್ಕೊಡೋದು ರಿಪೇರಿ.